ಡಾಕ್ಟರ್ ಎಂವಿ ಉರಾಳ್, ಚೇತನಾ ಸ್ಪ್ರಿಂಟರ್ಸ್ ಆ್ಯಂಡ್ ರನ್ನರ್ಸ್ ಮಾಬುಕಳ ಮತ್ತು ಪಾಂಡೇಶ್ವರ ಇವರ ಸಹಯೋಗದೊಂದಿಗೆ ಮಕ್ಕಳಲ್ಲಿ ಕ್ರೀಡಾಸಕ್ತಿ ಹೆಚ್ಚಿಸಲು 8ರಿಂದ 12 ವರ್ಷದ ಒಳಗಿನ ಮಕ್ಕಳಿಗೆ ಆಟೋಟ ಸ್ಪರ್ಧೆ ಆಯೋಜಿಸಲಾಗಿತ್ತು. ಮಾಬುಕಳ ಚೇತನ ಪ್ರೌಢಶಾಲೆಯಲ್ಲಿ ಭಾನುವಾರ ನಡೆದ ಈ ಕಾರ್ಯಕ್ರಮವನ್ನು ಖ್ಯಾತ ವೆರಿಕೋಸ್ ವೇನ್ಸ್ ತಜ್ಞ ಡಾಕ್ಟರ್ ಎಂವಿ ಉರಾಳ್ ಕ್ರೀಡಾ ಜ್ಯೋತಿ ಬೆಳಗುವ ಮೂಲಕ ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿ, ಮಕ್ಕಳ ಸರ್ವಾಂಗೀಣ ಆರೋಗ್ಯದ ಬೆಳವಣಿಗೆಗೆ ಕ್ರೀಡೆ ಅತ್ಯವಶ್ಯಕ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಮಣಿಪಾಲ ಕೆಎಂಸಿಯ ಅನಾಟಮಿಯ ಪ್ರೊಫೆಸರ್ ಡಾಕ್ಟರ್ ಕುಮಾರ್ ಭಟ್ ಅವರು ಅಂಗಾಂಗ ದಾನದ ಮಹತ್ವದ ಬಗ್ಗೆ ತಿಳಿ ಹೇಳಿದರು. ಸುಮಾರು 150ಕ್ಕೂ ಅಧಿಕ ವಿದ್ಯಾರ್ಥಿಗಳು ಈ ಆಟೋಟ ಸ್ಪರ್ಧೆಯಲ್ಲಿ ಭಾಗವಹಿಸಿದರು. ಯಾವುದೇ ಶಸ್ತ್ರಚಿಕಿತ್ಸೆ ಇಲ್ಲದೆ ವೆರಿಕೋಸ್ ವೇನ್ಸ್ಗೆ ಚಿಕಿತ್ಸೆ ಮೂಲಕ ಗುಣಪಡಿಸುತ್ತಿರುವ ಪ್ರಖ್ಯಾತ ವೈದ್ಯ ಡಾಕ್ಟರ್ ಎಂವಿ ಉರಾಳ್ ಇವರಿಂದ ಉಚಿತ ವೆರಿಕೋಸ್ ವೇನ್ಸ್ ತಪಾಸಣಾ ಶಿಬಿರ ನಡೆಯಿತು.
ಮಾಡ್ತೇನೆ, ಏನಾರು ಮಾಡು ಅಂತ ಹೇಳ್ದೆ. ಆಯ್ತು ಗಣೇಶ ಮಾಡು. ಮತ್ತೀಗ ಮಕ್ಕಳಿಗೆ ಆಲ್ಮೋಸ್ಟ್ ಈಗ ಮೊಬೈಲ್ ಬಿಟ್ಟರೆ ಸ್ಕೂಲ್ ಎರಡೇ ಆಗಿದೆ. ಎಲ್ಲಾದ್ರು ಗ್ರೌಂಡ್ ಇದೆ ಆಡ್ತಾರೆ, ಬಟ್ ಬೇರೆ ಸ್ಕೂಲಲ್ಲೆಲ್ಲ ಗ್ರೌಂಡ್ ಇಲ್ಲ, ಬರೀ ಬಿಲ್ಡಿಂಗ್ ಮಾತ್ರ. ಮತ್ತು ಅವ್ರದ್ದು ಆ್ಯಸ್ ಅ ಡಾಕ್ಟರ್ ಹೇಳ್ತೇನೆ, ಅವರಿಗೆ ಯಾವುದೇ ಆರ್ಗನ್ ಡೆವಲಪ್ ಕರೆಕ್ಟಾಗಿ ಆಗೋದಿಲ್ಲ. ಬಾಡಿ ಆಟ ಆಡದೇ ಇದ್ದರೆ ಸರ್ಕ್ಯುಲೇಷನ್ ಆಗೋದಿಲ್ಲ ಬಾಡಿಯಲ್ಲಿ, ಆವಾಗ ಮಸಲ್ ಗ್ರೋತ್ ಆಗೋದಿಲ್ಲ. ಮತ್ತು ಅವರಿಗೆ ಏಜ್ ಆದಂಗೂ ಕಾಯಿಲೆ ಬರುವಂಥದ್ದು ಚಾನ್ಸಸ್ ಜಾಸ್ತಿ ಇರ್ತದೆ. ಅದಕ್ಕೋಸ್ಕರ ನಾನು ನನ್ನ ಮೇನ್ ವೆರಿಕೋಸ್ ಏನು ಮಾಡ್ತಿರ್ಲಿಕ್ಕೋಸ್ಕರ ಅದಕ್ಕೆ ಮೇನ್ ಆಗಿ it is life style disease. ಅಂದರೆ ಅವ್ರ ಲೈಫ್ ಸ್ಟೈಲ್ ಸರಿ ಇದ್ದರೆ ಮಾತ್ರ ಅದು ಬರುವಂಥ ಚಾನ್ಸಸ್ ಕಡಿಮೆ ಆಗುತ್ತೆ. ಅಂದರೆ ನಾನು ನೋಡಿದ ಪ್ರಕಾರ ಈಗ SLC ಮಕ್ಕಳಿಗೆಲ್ಲ ವೆರಿಕೋಸ್ ಬರ್ತಾ ಇದೆ. ನಾನು ಕೆಲವು ಮಕ್ಕಳಿಗೆ ಔಷಧಿ ಕೊಟ್ಟಿದ್ದೇನೆ. ಯಾಕಂದರೆ ಬೆಳಗ್ಗೆ 8 ಗಂಟೆಗೆ ಸ್ಕೂಲ್ ಶುರು ಆಗುತ್ತೆ, 5 ಗಂಟೆ ಬರ್ತಾರೆ, ಜಂಕ್ ಫುಡ್ ತಿಂತಾರೆ, ಹೋಮ್ವರ್ಕ್ ಮಾಡ್ತಾರೆ. 5 ಅವ್ರ ಮೈ ಬೆವರುವುದಿಲ್ಲ ಮತ್ತು ಕಾಲು ಆ್ಯಕ್ಷನ್ ಆಗೋದಿಲ್ಲ. ಕಾಲು ಆ್ಯಕ್ಷನ್ ಆಗದೆ ಕಾಫ್ ಮಸಲ್ ಗ್ರೋತ್ ಆಗೋದಿಲ್ಲ. Calf muscle is a secondary ಅಥವಾ ಪೆರಿಫೆರಲ್ ಹಾರ್ಟ್, ಅದ್ರ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಈ ಥರ ಮಕ್ಕಳು ಆಟ ಆಟ ಮಾಡಿ ಸ್ವಲ್ಪ ಆಟ ಆಡಿದರೆ ಆ ಕಾಫ್ ಮಸಲ್ ಗ್ರೋತ್ ಆಗಿ ಸರ್ಕ್ಯುಲೇಷನ್ ಜಾಸ್ತಿ ಆಗುತ್ತೆ. ಆವಾಗ
ಸೊ ಡಾಕ್ಟರ್ ಉರಾಳ್ ಅವರು ತುಂಬ ಸಮಾಜ ಸೇವೆ ಮಾಡ್ತಾ ಇದ್ದಾರೆ. ಎಷ್ಟೋ ಕಡೆ ವೆರಿಕೋಸ್ ವೈನ್ಸು ಅದು ಇದು ಅಂತ ಪ್ರೋಗ್ರಾಮ್ ಮಾಡ್ತಾ ಇದ್ದಾರೆ, ಕ್ರೀಡೆಗೆ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಹಾಗೆ ನಾನು ನನ್ನ ರೋಟರಿಯಿಂದಾಗಿ ಮಣಿಪಾಲ್ ರೋಟರಿ ಕ್ಲಬ್ ಹಾಗೂ ಕಸ್ತೂರ್ಬಾ ಹಾಸ್ಪಿಟಲ್ ಅದರ ಪರವಾಗಿ ನಾನು ಬಂದಿದ್ದೇನೆ ಇಲ್ಲಿ. ಇವತ್ತಿನ ವಿಷಯ ಏನಂದರೆ ಅವೇರ್ನೆಸ್, ಜನಜಾಗೃತಿ ಅಬೌಟ್ ಅಂಗದಾನ, ಅಂಗಾಂಶದಾನ, ದೇಹದಾನ. ಸೊ ಎಷ್ಟು ಜನಕ್ಕೆ ಇದ್ರ ಬಗ್ಗೆ ವಿಷಯ ಗೊತ್ತುಂಟು, ಗೊತ್ತಿಲ್ಲ, ಹಂಗೆ ಅಷ್ಟು ಇಲ್ಲ. ಸೊ ನಾವು ಬದುಕಿರುವಾಗ ಕೊಡುವಂತಹ ದಾನಗಳು ಅಂದರೆ ರಕ್ತದಾನ ಕೊಡ್ಬೋದು.